ಆಕ್ಚುಲಿ ಹೇಳ್ಬೇಕಂದ್ರ ಮಾಮ ಗೌಡ್ರ, ನಾ ಒಂದು ಮಾತು ಕ್ಲಿಯರ್ ಮಾಡಿ ಬಿಡ್ತೇನೆ ಇವತ್ತ. ಜಗತ್ತ ಜಗತ್ನಾಗ ಹೆಂಗೈತ್ಲ ಈಗ ಜೀವನದಾಗ ಮೇನ್ ಮಮ್ಮಿ ಯಾರು ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ನೆಕ್ಸ್ಟ್ ಕಾರ್ಯಕ್ರಮ ಬುಕ್ ಮಾಡ್ರಿ ಅವನ. ನೀ ಗಾಡಿ ಹತ್ತಪ್ಪ ನನ್ ಜೋಡೆ, ವಿಡಿಯೋ ಮಾಡಕ್ಕೆ ನನ್ ಜೋಡೆ ಎಷ್ಟು ಬೇರಿಕೆ ಇದೀವೋ. ಏ ಅವ ಹೇಳ್ದಂಗೆ ಕರೆಕ್ಟ್ ಐತಿ. ಜೀವನದಾಗ ಮಮ್ಮಿ ಯಾರು ಅನ್ನೋದು ಇಂಪಾರ್ಟೆಂಟ್ ಅದ, ಅಪ್ಪ ಯಾರು ಅನ್ನೋದು ಇಂಪಾರ್ಟೆಂಟ್. ಮೈಚ ತುಮಾರ ಬಾಪ ಬೇ ಬೋಸಿಡಿಕೆ. ಹಾ ಹೋಲ್ ಬಿಡು. ಈಗ ಹೆಂಗಾದ್ರೂ ಲಗುಟ್ ಬಂದೀನಿ, ಅಂಗಡಿಗೆ ಬಾಗಿಲಿ ಕುಂಡ್ರ.
ಹಾ.
ಗಂಡಸರಿದ್ರ ನಮ್ಮ ಅಪ್ಪ ಇಲ್ರ ಹೊರ ಹೋಗ್ಯಾನಂತ ಹೇಳ, ಹೆಂಗಸರಿದ್ರ ಪಟ್ನ ಕಳ್ಸ.
ಹಾ.
ಜೈ ಇಸ್ಕಿ ಮಾಪ ಬರ್ತಾಳ ಈಗ. ಅವಾಗ ಏನಾರ ಅಡ್ಡ ಬಾಯಿ ಹಾಕಿದ್ವು ಏನ ನೆಕ್ಸ್ಟ್ ಕಾರ್ಯಕ್ರಮ ನಿನ್ನ ಕರ್ಕೊಂಡು ಹೋಗ್ತೀನಿ ನಾನು ನೋಡಕ್ಕೆ ಬೇಕಾರ. ಹಾ ಸಾಯ್ಲಿ ಹೋಗಿ
ಯಪ್ಪ ಯಪ್ಪ ಯಪ್ಪ,
ಇಲ್ಲಿ ಒದಿ, ಇಲ್ಲಿ ಇಲ್ಲಿ ಒದಿ ಅತ್ ಹೊಕ್ಕನ ಹುಡುಗರ ಕಡೆ ನಮ್ಮ ಹುಡುಗರು ಹಿಡಿತಾರೆ. ಹಿಂಗ್ಯಾಕೆ ಇಟ್ಯಾ ಗಡಬಡಿ?
ನಮ್ ಟ್ಯೂಷನ್ ಟೀಚರ್ ಬಂದವಳು ಯಪ್ಪ.
I can't believe this. ನಿಮ್ಮ ಟ್ಯೂಷನ್ ಟೀಚರ್ ಅದಲ್ವ, ಒಂದು ಮಾತು ನನಗೆ ಹೇಳಿಲ್ಲ, ನಾನು ಅಲ್ಲೇ ಹೆಸರಿಸ್ತೀನಿ.
ಹಾ. ಹೇಳಿದ್ದೆ ಅಂದ್ರೆ ಬಿಡ್ತಿದ್ದೇನ, ಹದ್ನಾಲ್ಕನೇ ಮಮ್ಮಿ ಮಾಡ್ತಿದ್ದೆ.
ಈಗರೇನು ಬಿಡ್ತೇನೆ, ಟ್ರೈ ಮಾಡ್ತೇನೆ, ಕಳಿಸು. ಜಾ ಇಸ್ಕಿ ಮಾಕ ಜಾ ಬರ್ತಾಳ.
ಟೀಚರೇ.
ಈ ನಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು. ಏ ಬಾಲು, ಏ ಬಾಲು, ಇದು ರಂಭೆ ಮೇನಕೆಯ ವಂಶದ ಬೆಡಗಿ ನೋಡು. ಈ ಮಾಲು ಹೊಸ ಮಾಲು, ದಿನ ಬೀದಿಯಲ್ಲಿ ಬಂದ್ರೆ ನೋಡು ಇಂಥ ಬ್ಯೂಟಿ. ತಗೋ ನಮಗೆ ಇಲ್ಲಿ ಬಿತ್ತು ಇಂದು ಪೂರ್ತಿ ಡ್ಯೂಟಿ.
ಇವನ್ ಗೋನ್ ಎಲ್ಲಿ ಐತಿ, ವೈಟ್ ಎಲ್ಲಿ ಐತಿ ಇಂದ? ಹಾ ಗೋನ್ ಬಂದ್ ಇಲ್ಲ, ಇಲ್ಲಿದ್ ಇಲ್ಲಿ, ಇಲ್ಲಿದ್ ಎಲ್ಲಿ ಹೋದಾನು? ಹಾ ವಯಸ್ಸರ ವಯಸ್ಸು ಅವಂದ ಬ್ಯಾರಲಾಗ್ಯಾನ. ಹಾ ಏಳಾದ್ರ ಕಾಣಂಗಿಲ್ಲ ನಮ್ ಗೋಕ ಅದ ಅವ. ಬ್ಯಾನ್ ಬ್ಯಾನ್ ಅದ ನಾವು. ಆಕ್ಚುಲಿ ಅವ್ರವ್ವ ನನ್ನ ಹುಡುಗಟ್ ಹುಡುಗಿ ನೋಡತ್ತೇಳಿ ಅವ್ರ ಅವ್ವ ಹೇಳಿ ಮೂರು ವರ್ಷ ಆತ್ ನನಗೆ. ಇವನು ಫೋಟೋ ಫೋಟೋ ಯಾರ್ಯಾರಿಗೆ ಬಿಟ್ಟ ಅವ್ರು ಬ್ಲಾಕ್ ಮಾಡ್ಯಾರ ನನಗೆ. ಇನ್ ನನ್ನ ಬ್ಲಾಕ್ ಮಾಡ್ಯಾರಂದ್ರ ಇವ್ಗೇನ್ ಹೆಣ್ಣು ಕೊಡ್ತಾರ ಹೇಳ್ರಿ. ಆ ಆಕಾರ ನೋಡ ಒಂದು. ಈಕೆ ನಿಮ್ ಟೀಚರ್?
ಹಾ.
ಓ ಮೈ ಗಾಡ್, ಬೆಂಕಿ ಅದಾಳು ನಾವು. ಮಾತಾಡ್ಲೆ ಮಾತಾಡ್ಲೆ ಮಮ್ಮ ಬರ್ರ.
ಹಾ, ಮಾತಾಡ್ಸ.
I am a big fan of Mia Khalifa. ನೀ ಸೈಡ್ ಸರಿಪ.
ಇದನ್ನ ವೈರಟ್ ಇಬ್ರು ಕೂಡ ತೆಳಗಿಡ್ಸಿ ಎಲ್ಲಾರು ಬರ್ಕ ಬಗ್ ಬಿದ್ದನ್ನ. ಏ ಇಬ್ರು ಕೂಡ ನೆಟ್ ಗಿಡ್ರಿ ಮಾರ ಸ್ಕಿಟ್ ಮಾಡಕ್ ಹೋಗಿ ಅವ್ನು ಮೊಬೈಲ್ದವನ್ ಮ್ಯಾಲ ಬಿದ್ದ ಅವ್ನು ನಾಳೆ ವೈರಲ್ ಮಾಡಿ ಮಾಮ ನನಗೆ ಹಂಗ ಮತ್ ಬ್ಯಾಡ ಹಾಕವ ಮಾಮ ಹಂಗ ಹಾಕ. ಹ್ಞೂ ಡ್ಯಾನ್ಸ್ ಮಾಡಕ್ ಹೋಗಿ ನಿನ್ ಮ್ಯಾಲ ಬಿದ್ರ ಮತ್ ನೀ ನಾಳೆ ಏನಾರ ಹಾಕಾವ ನೋಡಿ ಚಾಲನ ಇಟ್ಟಾನ ಇಲ್ಲಿ ಮಾಮ. ಮಾತಾಡ್ಲೆ?
ಹಾ ಮಾತಾಡ್ಸ.
ಹಾಯ್.
ಓ ಹಲೋ
ಹೋಗು ಅವನು ಮುಲ್ವಾದಿ ಆದಾಗ ಇಟ್ಟು ತ್ರಾಸ ಆಗಿಲ್ಲ ನನಗೆ. ಹಾ ಹೆಂಗ ಜೈಗಿಲ್ ನೋಡು. ಏ ಒಳ್ಳೆ ಚಂದ ಅನ್ಸತೈತಿ ಇನ್ನೊಂದ್ಸಲ.
ಹಾ ಇನ್ನೊಂದ್ಸಲ.
ಹಾಯ್.
ಹಲೋ.
ನಮ್ಮದು ಇಬ್ರದು ಬಿಡು, ಅವ ಎಟ್ ಬರಿಗೆಟ್ಟ ನೋಡು. ಇಲ್ಲೇ ಇಲ್ಲೇ ಅದೇ ಟೈಮ್ಗೆ ಇಕ್ಕೋ ಹಾಕತ್ತಾನ ನಾವು. ಅವ ಬರಿಗೆಟ್ಟ ಹೋಲ್ ಬಿಡು. ಈಕಿ ಹಾಯ್ ಹಲೋದಾಗ ಎಟ್ ಹಲಕಟಿಗಿರಿ ಐತಿ ನೋಡು ನಾವು. ಹ್ಮ್ ಅಂದಂಗ ಅವ್ರ ಅಣ್ಣ ಅವ್ರ ಅಣ್ಣ ಅವ್ರ ಅಣ್ಣ ಅವ್ರ ಅಣ್ಣ
ಅಂದಂಗ ನೀವು ಚಿಂಟು ಅವರಪ್ಪ ಅಣ್ಣ ಆ, ಅಲ್ಲ ಮೊನ್ನೆ ಚಿಂಟು ಟ್ಯೂಷನ್ ಕ್ಲಾಸ್ ಒಳಗೆ ಹೇಳತ್ತಿದ್ದ ಟಿ- ಚಿಂಟು
ಏನಂತ ಹೇಳತ್ತಿದ್ದೆ?
ಆ, ನಮ್ಮಪ್ಪ ಫೇಮಸ್ ಟೇಲರ್ ಅದಾರ ಅಂತ ಹೇಳಿ ನೀವು ನೋಡಿದ್ರ ಅಣ್ಣ ಅಂತ ಹೇಳಕತ್ತೀರಿ.
ಯಪ್ಪ, ನಿನ್ನ ಬಗ್ಗೆ ನಮ್ಮ ಟೀಚರ್ಗೆಲ್ಲ ಹೇಳಿದ, ನನ್ನಿಂದ ಆಧಾರ್ ಕಾರ್ಡ್ ತೋರ್ಸೇನ ಅವ್ರಿಗೆ.
ಹಾ.
ಚೂನುಮರಿ ಚೂಡ ಇಸ್ಕಿ ಮಾಕಿ ಬೋಸಡ ಅದನ್ನ ತೋರಿಸ್ಬೇಕಂತ ಏನಿತ್ತು ನಿನ್ನ? ಆ ಹೆಂಗಂದ್ರಪ್ಪ ಅವ್ರ ಅಪ್ಪ ಆದ್ರು ಅಟ ಎರಡ್ ಮೂರ್ ವರ್ಷ ಅಟ್ಟ ಪರಕ್ ನಾವು.
ಆ ಎರಡ್ ಮೂರ್ ವರ್ಷ?
ಹ್ಞೂ ಅಣ್ಣ, ನಿಮ್ಮ ಅಪ್ಪಂದೇನು ಹೋಗ್ತೈತಿ. ಹ್ಞೂ ಅಣ್ಣ.
ಹಾ.
ಹಾ ಅಂದಂಗ ನಾ ಇಲ್ಲಿ ಫೇಮಸ್ ಟೇಲರ್ ರೀ.
ಗೊತ್ತ್ರಿ ನಂಗ್ ಚಿಂಟು ನಿಮ್ ಬಗ್ಗೆ ಹೇಳಾನ.
ಹಾ
ನಂಗೊಂದ್ ಎರಡ್ ಮೂರ್ ಡ್ರೆಸ್ ಹೊಲ್ದ್ ಕೊಡ್ಬೇಕ್ರಿ ನೀವು.
ಎರಡ್ ಮೂರು ಡ್ರೆಸ್ಸಾ?
ಹಾ.
ಟ್ರಕ್ ತಾಡ್ಪತ್ರಿ ನೋಡಿದನ?
ಹಾ.
ಆ ತಾಡ್ಪತ್ರಿಯಾಗ ನಿನಗೆ ಇಂಥ ಡ್ರೆಸ್ ಹೊಲಿತೀನಿ, ಇಲ್ಲಂದ್ರೆ ಬಿಜಾಪುರ ಮಠ ಜಕ್ಕೊಂಡ್ ಹೋಗ್ಬೇಕು ಹಂಗ ದರದ.
Wow, amazing.
ನಿಮ್ ಟೀಚರ್ ಸೆಂಟ್ರಿಂಗ್ ಕೆಲಸ ಮಾಡ್ತಾಳು, ಮತ್ತೆ ಹಿಂಗ್ಯಾಕ ಬಿಡಾತಾಳಕ್ಕಿ?
ಇಲ್ಲ.
ಏ ಹಿಂಗ್ಯಾಕ ವೈ ಬಿಡ್ಯಾತ್ಯಾಕ?
ಅದ್ ನಂಗ್ ಖುಷಿ ಹೆಚ್ಚಾದಾಗ ನಾ ಹಿಂಗ್ ಬಡಿತೇನೆ.
ಕಾಲ ಮರಿತಾನ ಇಲ್ಲ, ಕಾಲ ಮರಿ ಕಾಲ ಮರಿತಾವ ಸುಮ್ಮ.
ಇಲ್ಲ.
ಖುಷಿ ಗಿಷಿ ಅಂದ್ರೆ ಹೆಂಗ? ಹೆಣ್ಮಕ್ಳ ಖುಷಿ ಹಿಂಗ ಇರಂಗಿಲ್ಲ. ನಮ್ದು ಗಂಡ ಮಕ್ಕಳದ್ ಹೆಂಗಪ್ಪ ಅಂದ್ರ, ನಾನಾ ನನ್ನ ಮಗ ಮನ್ಯಾಗ ಏನಾರ ಖುಷಿ ಅದು ಅಂದ್ರೆ ಹೆಂಗ್ ಮಾಡ್ತಾವ ಅಂದ್ರೆ ತೋರ್ಸ ನೋಡ್ ನಾ. ಇದು ನಮ್ಮ ಗಂಡ ಮಕ್ಕಳ ಖುಷಿ ಇದು. ನೀ ನೋಡ್ಲಿಲ್ಲ ಅಮ್ಮಮ್ಮನ?
ಇವ್ರು ಯಾರು ನೋಡಿಲ್ಲ ಅಂತ್ರಿ ಚಿಕ್ಕ ಕಡೆ.
ಇಲ್ಲ ಇಲ್ಲ ಇಲ್ಲ. ಇದು ನಮ್ಮ ಗಂಡ ಮಕ್ಕಳ ಖುಷಿ ಇದ. ಅಂದಂಗ ಹೋಲ್ ಬಿಡು, ಯಾವ ತರ ಡ್ರೆಸ್ ಬೇಕು ನಿನಗ?
ನಂಗ್ ಯಾವ ತರ ಡ್ರೆಸ್ ಬೇಕಂದ್ರಿ?
ಹಾ ಹಾ
ಇಷ್ಟುದ್ದಾ ಇರ್ಬೇಕ್ರಿ, ಹಿಂಗ ರಾ
ಏನಮ್ ಏನಮ್ ತೋರ್ಸು ಜಗ್ಗಿಯ ಮಾಮ.
ಹಿಂಗ ರಾ
ಈ ಸಲ ತಿರುಗ್ಲಿಲ್ಲ, ಅಸಹ್ಯ ಮಾಡ್ಲ ಅವನವನ. ಏನಮ್ ತೋರ್ಸು, ಏನಮ್ ತೋರ್ಸು.
ಹಾ, ಹಿಂಗ.
ಹಂಗ ರೌಂಡ್ ಸುತ್ತಿದ್ರಿ ದೊಡ್ಡ.
ಹಾ ನೀ ಜಾಸ್ತಿ ಏ ಹಿಂಗ್ ಕಾಲ್ ಎಬಿಸಿ ಹಿಂಗ್ ರೌಂಡ್ ಜಾಸ್ತಿ ತಿರ್ಗಬೇಡ, ಬಾಯ್ ತಕೊಂಡ್ ಕೂತಾವ ನಮ್ಮ ಹುಡುಗರ. ಮೊದ್ಲ ಸೋದ್ದಿಲ್ಲ ನಮ್ಮ ಹುಡುಗರ. ಬ್ಯಾಡ ಬೇಡ ಬ್ಯಾಡ ಬೇಡ. ಮತ್ ಯಾವ ತರ ಡ್ರೆಸ್ ಬೇಕು ನಿನಗ?
ಮತ್ ಯಾವ ತರ ಡ್ರೆಸ್ ಬೇಕಂದ್ರಿ?
ಎಸ್
ಇಲ್ಲಿಂದ
ಬೆಳಿಗ್ಗೆ ಬರ್ರಿ ಮಮ್ಮ ಗೊರ್ರ ಫೋನ್ ಹಚ್ಚಿ ಹೇಳ್ತಾಳಕ್ಕಿ. ಮತ್ತೇನ್ ಇದು ಹಾ ಹಿಂಗೆ ಇಲ್ಲಿ ಏ ಹಿಂಗ್ಯಾಕ್ ಲಗೋಟ್ ಹೇಳ ಬಾಯಿ, ಲಗೋಟ್ ಹೇಳು.
ಆ ಫೀಲ್ ಹಿಡ್ಕೊಂಡು ಹೇಳ್ಬೇಕ್ರಿ.
ಎಲ್ಲಿ ಬಗರಿ ಫೀಲ ಹೇಳ. ಹಾ ಹೇಳ.
ಇಲ್ಲಿಂದ ಹಿಡಿದಿಲ್ಲಿ ತನ ಕಟ್ ಇರ್ಬೇಕ್ರಿ.
ಹಾ I cut ಇರ್ಬೇಕ್ರಿ.
ಕಟ್.
ನೀವು ಒಟ್ಟ ತಲೆ ಕೆಡ್ಸ್ಕೊಬೇಡ, ಸಿಕ್ ಸಿಕ್ಕಲ್ಲಿ ಕಟ್ ಹೊಡಿತೀನಿ ನಾ.
Wow, amazing!
ಇನ್ ಏನಾರ ನನ್ನ ಬಡದ್ರು ಪಕ್ಕ ಹಾಪ್ ಮಾಡ್ರಾಕಲ್ಲ ನಿಮ್ ಟೀಚರ್.
ಬೇಡಪ್ಪ.
ಏನ್ ಮತ್ತ ನಾವು ಒಂದ್ ಗೇಟ್ ಗೀಟ್ ನೀ ಸಿಂಗಲ್ ಆಮ್ಲೆಟ್ ಹಾಕತಿ ನಿನ್ ಮಕ. ಈಗ ಆಲ್ರೆಡಿ ನಿನ್ ಮಕ ಕ್ಯಾರಂ ಬೋರ್ಡ್ ಇದ್ದಂಗ ಐತಿ. ಏನ ಚೈನಾ ಐಟಮ್ ಕೊಡ ಹಿಂದೆ ಒಂದ್ ಭಯ ಕೈ ಹಚ್ಚಬೇಡ.
ಏ
ಏನ ಮಾಮ ಹೇಳ ಆಕಿಗೆ ಕೈ ನನಗೆ ಹೆಂಗಸರು ಗಂಡಸರು ಅರು ಇಲ್ಲ ಒಟ್ಟ ಮತ್ತೆ ಹಾಕೇ ಬಿಡ್ತೀನಿ ದೂರ ನಿಂತು ಮಾತಾಡಲಿ ಅಂದಂಗ.
ಅದು ಖುಷಿ ಅಳತಿ
ಏ ಅಳತಿ ಗಿಳತಿ ಒಟ್ಟ ಏನೂ ಇಲ್ಲ. ಒಂದ್ ಸಲ ನೋಡ್ರಿ ಸಾಕ, ನಿನ್ನ ಸೈಜ್ ಮೂವತ್ತ್ ನಾಲ್ಕ.
ನಿಮಗ ಹೆಂಗ ಗೊತ್ತ್ರಿ?
ನಿಮಗೆ ಹೆಂಗ್ ಗೊತ್ತ್ರಿ ಮಾಮ? ಓರ್ಯ ನಾಲ್ಕು ವರ್ಷ ಆತ ನಮ್ ಟೀಮ್ದಾಗ ಅದಾಳ ಆಕಿ. ಅಟ್ಟು ಗೊತ್ತಿರ್ಲಿಕ್ಕ ಮತ್ತ ಗಂಡಸಾಗಿ ಉಪಯೋಗ ಏನ? ಹಾ ಹಾ?
ಲಪಂಗ ಇದ ಸ್ಕಿಟ್ ಆಯ್ತೋ ನಿಮ್ಮ ಮೌನ.
ಓ ಸ್ಕಿಟ್ ಅನ್ನೋದು ನಾನು ನಡಕ್ ನಡಕ್ ಹೌ ಹಾರ್ತೈತ್ ಮಾಮ ಏನು.
ಹಾ ಹಂಗವು ಎಲ್ಲ ಹಾರ್ಬರ್ ಸ್ಕಿಟ್ ಸ್ಕಿಟ್ ನೀವ್ ಹೇ ಮಾಡ್ಬಿಡ್ರಿ.
ಓ ಸರಿ ಸರಿ.
ಆ skit ಐತಿ skit.
I can't believe this, I can't believe this. ಅಂದಂಗ ಹೋಲ್ ಬಿಡ್ರಿ, ನಮ್ ಚಿಂಟುಂದ್ ಹೆಂಗ್ ಹೆಂಗ್ ನಡೆದ್ರಿ ಅಭ್ಯಾಸ ಟ್ಯೂಷನ್?
ಆ ನಿಮ್ ಚಿಂಟು ಮುಂಚೆ ಬಾಳ ಅಂದ್ರ ಬಾಳ್ ಶಾಣೆ ಇದ್ದಾರಿ.
ಈಗೇನ್ ಹುಳ ಆಯ್ತಾವು?
ಈಗ ಯಾಕೋ ಒಂದ್ ನಿಮ್ ತರ ಉಡಾಳಾಗತ್ತಾನಂತ ಅನ್ಸಾತೈತ್ರಿ.
ಇಲ್ಲ ಬಾಯಿ, ನನ್ನ ಮಗ ನನ್ನಂಗ ಓಡಾಡ್ಲಿದ್ರಕ್ ನೀವು ಓನ್ಯಾಗ ಇರ್ತಿರ್ಕಿಲ್ಲ ಇಲ್ಲಿ. ಹಂಗೇನಿಲ್ಲ, ಅವ ಶಾನೆ ಅದಾನ. ಏನ್ ಮಾಡ್ಯಾನ?
ಮೊನ್ನೆ ನಿಮ್ ಚಿಂಟು ಏನ್ ಮಾಡ್ಯಾನ್ ಗೊತ್ತ್ರಿ?
ಏನ್ ಮಾಡ್ಯಾನ?
ಮೊನ್ನೆ ನಾ ಟ್ಯೂಷನ್ ಕ್ಲಾಸ್ ಹೇಳೋಬೇಕಾದ್ರ ಹಿಂಗ್ ಬೋರ್ಡ್ ಮೇಲೆ ಬರ್ಯಾತಿದ್ದೆ ರೀ.
ಹಾ ಹಾ
ಆ ಚಾಕ್ ತಗೊಂಡ್ ನಾ ಟೇಬಲ್ ಮೇಲೆ ಇಟ್ಟೇರಿ.
ಹಾ
ಆ ಟೇಬಲ್ ಬಾಜು ಒಂದ್ ಚೇರ್ ಇತ್ರಿ.
ಹಾ
ಆ ಚೇರ್ ಮೇಲೆ ಹೋಗಿ ಕುಂದ್ರಷ್ಟಿಗ ಈ ನಿಮ್ ಟಕಳ ಚಿಂಟ ಏನ್ ಮಾಡ್ಯಾನ್ ಗೊತ್ತ್ರಿ?
ಹಾ ಯಾಕರಿ ಅದೇ ಬೋಸಡಿಗೆ ಏನ್ ಮಾಡ್ಯಾನ್ರಿ?
ಇಷ್ಟ ಉದ್ದ ಪೆನ್ಸಿಲ್ ಇಟ್ಟಿದಾರಿ.
ಹಾ ಅಯ್ಯೋ
ನಾ ಹೋಗಿ ಕುಂತೆ. ಆ ನನಗೆ ನನಗೆ ಎಷ್ಟ ನೋವು ಇಷ್ಟ ನೋವು ನೋವು ಆತು ಗೊತ್ತ್ರಿ.
ಸಾಕ್ ಸಾಕ್ ಸಾಕ್, ನನಗ್ ಗೊತ್ತಾತ್. ಏ ನನಗ್ ಗೊತ್ತಾತ್, ನನಗ ಅರ್ಥ ಆಕೈತಲ್ಲ. ಎಟ್ಟ ಬರಿಗೆಟ್ಟು ಹಿಡ್ಸಿ ಮಗನೇ, ಹೆಣ್ಮಕ್ಳಂದ್ರ ನಯ ನಾಜುಕ್, ಏನ್ ಮಾಡೋದು ಗೊತ್ತಾಗಲ್ಲ ಅದು. ಅವನ ಕಡೆ ಅಂತ ನಾ ಸಾರಿ ಹೇಳ್ತೇನ್ರಿ. ಹೊಟ್ಟೆ
ಆಮೇಲೆ ಈಗೀಗ ನಿಮ್ ಚಿಂಟು ಹೋಮ್ವರ್ಕ್ ಮಾಡತ್ತಿಲ್ರಿ.
ಚಿಂಟು ಹೋಮ್ವರ್ಕ್ ಮಾಡತ್ತಿಲ್ಲ.
ಹಾ
ಇದ್ ಯಾಕೋ ಸುಳ್ಳು ಹೇಳತ್ತಿ ಬಾಯಿ ನೀ, ನನ್ನ ಮಗನ ಮೇಲೆ ಅಪವಾದ ವರ್ಸತಿ.
ಸುಳ್ಳು ಅಪ್ಪ ಅದ್ ಹೆಂಗ್ರಿ?
ಹೌದು, ಆ ಪೆನ್ಸಿಲ್ ಹೊಳ್ ಕೊಡ್ಬೇಕಲ್ಲ, ಅಭ್ಯಾಸ ಮಾಡ್ತಾನವ.
ಹಾ ಪೆನ್ಸಿಲ್ ಅಲ್ಲೇ ಎಲ್ಲ ಅಲ್ಲೇ, ಮತ್ತೆ ಅಭ್ಯಾಸ ಮಾಡಂದ್ರೆ ಎಲ್ಲಿ ಮಾಡೈತ್ ನಾನು ಕೂಸು. ಹಾ ಹೋಲ್ ಬಿಡು, ಅವನೇನು ಕೇಳ್ತಿ, ಅವ್ರ ಅಪ್ಪನ ಕೇಳ, ಒಳ್ಳೆ ಟ್ಯಾಲೆಂಟೆಡ್ ಸುಳ್ ಮಗ.
ಓ ನಿಮಗ್ ಕೇಳ್ಬೇಕ್ರಿ?
ಎಸ್.
ಓಕೆ ಕೇಳ್ತೇನ್ರಿ.
ಹಾ ಕೇಳ.
ಇದ
ಟೀಚರ್ ಟೀಚರ್ ನಮ್ಮ ಅಪ್ಪ ಕೇಳ್ರಿ, ನಮ್ಮ ಅಪ್ಪ ಕೆಟ್ಟ ಶಾನ್ಯ ಸುಳಿ ಮಗ ಅದಾನ್ರಿ, ಎಲ್ಲ ಹೇಳ್ತಾನ.
ಯಾರಾದ್ರೂ ಅಪ್ಪ ಕ್ಷಾಣೆ
ಅವ ಅಂದಾನ ಬಿಡ್, ನೀ ಅನ್ಬೇಡ.
ಆದ್ರೆ ನೀವ್ ಯಾರಾದ್ರೂ ನಿಮ್ಮ ಅಪ್ಪ ಕ್ಷ
ಶೇ ನೀ ಏನು ಇಟ್ಟು ಮಂದ್ಯಾಗ ಸುಳಿ ಮಗನ ಅಂತಿ ಅಪ್ಪಗ? ಹಾ ಅರ್ಥ ಏನ ಅರ್ಥ ಇಲ್ದ ಹುಟ್ಟಿದ ಅಡಿಸಿ ಮಗನ. ಅಲ್ ಬಿಡ. ಹಾ ನನಗ್ ಕೇಳ ಬಾಯ್, ಏನ್ ಕೇಳ್ತಿ ಕೇಳ.
ಓಕೆ ನಿಮಗ್ ಕೇಳ್ತೇನೆ.
ಹಾ ಕೇಳ.
ಇದು ಸಮುದ್ರ ನೋಡ್ರಿ, ಸಮುದ್ರ ಸಮುದ್ರ ನಟ್ಟ ನಡುವ ಒಂದ ಮಾವಿನ ಹಣ್ಣಿನ ಗಿಡ ಇರ್ತೈತಿ.
ಹಾ ನೋಡೇನ್ರಿ. ಹಾ ಹಾ
ನೀವು ಮಾವಿನ ಹಣ್ಣು ಹೋಗಿ ಹೆಂಗ ಹರ್ಕೊಂಡ್ ಬರ್ತೀರಿ?
ಹಿಂಗ ಮನ್ಯಾಗ ಒಂದ್ ಹಳಿ ಎಮ್ಮೆ ಐತೆ
ಹಾ ಹಾ
ಅಂತ ಹೇಳಿ ಹರ್ಕೊಂತ ಬರ್ತೇನಿ.
ಅಲ್ಲ, ಇದು ಸಮುದ್ರ ನಟ್ ನಡ ಎಮ್ಮಿಟಿ ಗಾಡಿ ಯಾರು ನಿಮ್ಮ ಅಪ್ಪ ತಗೊಂಡೋಕಾನೇನ?
ಹಾ ಮತ್ತ ಅಲ್ಲಿ ಎಟ್ ನಡು ಗಿಡ ನಿಮ್ಮ ಅಪ್ಪ ಹಚ್ಚಾನೇನ?
ಹೌದು ಅಪ್ಪ.
ಏನ್ ನಿಮ್ಮ ಅವ್ವ ಹಚ್ಚಾಳ? ಇಬ್ರು ಕೂಡಿ ಏ ಇಬ್ರು ಕೂಡಿ ಗಿಡ ಏರ್ಸಕ್ ಹೋಗಿರಿ ಇಲ್ಲಿ.
ಏ ನಮ್ಮ ಅಪ್ಪ ಅವ ಮೇಲೆ ಬರ್ಬೇಡ, ನಮ್ಮ ಅಪ್ಪ ಅವ ಮೇಲೆ ಬರ್ಬೇಡ ನೀ.
ಚಲೋ ಹೋಗ್ಯವ, ಸುಮ್ ಮಕ್ಕೋಬೇಕಿತ್ತವ್ರ. ತುಂಬಾ ಜಾಗರಣೆ ಮಾಡಿ ಇದೊಂದು ಅವರು ಕರಿ ಚಾ ಮಾಡಿ ಜಾಗರಣೆ ಮಾಡ್ರು.
ಯಾಕ ನಿಮ್ಮ ಅಪ್ಪವು?
ಏನ್ ಆಗಿದ್ದ ಆಗಿರ್ತಾವ, ತಪ್ಪ ಆಗಿರ್ತಾವ, ಹೋಲ್ ಬಿಡು. ಅಂದಂಗ ನಿನ್ ಕಡೆ ಏನೇನ್ ಟ್ಯಾಲೆಂಟ್ ಐತ್ ನನ್ಗೆ ಇಷ್ಟೆಲ್ಲ ಕೇಳತ್ತಿ?
ನನ್ ಕಡೆ ಬಾಳ್ ಟ್ಯಾಲೆಂಟ್ ಐತ್ರಿ.
ಏನೇನ್ ಟ್ಯಾಲೆಂಟ್ ಐತ್ ಹೇಳ.
ಸಿಂಗಿಂಗ್ ಮಾಡ್ತೀನ್ರಿ, ಡಾನ್ಸ್ ಮಾಡ್ತೀನ್ರಿ, ಆಕ್ಟಿಂಗ್ ಮಾಡ್ತೀನ್ರಿ.
ಹಾ ಹಾ ಹಾ
ಆ ಗೋಕಾಕಿನ್ ಲಪಂಗ ರಾಜ,
ಅವ ಸುಳ್ಳು ಮಗ ಗೊತ್ತದ ನನಗೆ, ನೀವು ಗಪ್ಪಿರ್ನಿ. ಹಾ ಹಾ ಸ ಸು ಅಂದ್ರ ನಮ್ ಕಡೆ ಬ್ಯಾರೆ ಅರ್ಥ ಆಕ್ಕಾವ ಇಲ್ಲಿ.
ಆಹಾ ಲಪಂಗ ರಾಜ ಸರ್,
ಹೋಲ್ ಬಿಡ.
ಅವನ್ ಜೊತೆ ನಾ ವಿಡಿಯೋಸ್ ಮಾಡ್ತೀನ್ರಿ.
ಓಹೋ, ಲಪಂಗ ರಾಜನ್ ಜೋಡಿ ವಿಡಿಯೋ ಮಾಡ್ತಿ ಅನ್ನಿ.
ಎಸ್ ಎಸ್
ಅವನ್ ಎಂತ ಕರಮ್ ನೋಡು ಸುಳ್ಳು ಮಗನ್. ಹಾ ನಾಲ್ಕು ವರ್ಷ ಆತ್ ಇದ ಮೊಸಡಿ ಜಗ್ಗತಾನ. ಹಾ ಈ ಮೊಸಡಿಗೆ ಅವ ಇಟ್ಕೊಂಡಾನ ಬಾಯಿ, ನಿನಗೇನ್ ಸುದೀಪ ದರ್ಶನ ಕರಿದಿಲ್ಲ, ಮಕ ನೋಡು ಬಸ್ ಸ್ಟ್ಯಾಂಡ್ ಆಗೈತಿ.
ನನ್ನ ಮೊಸಡಿಗೆ ಲಪಂಗ ರಾಜನ ಸೂಟ್ ಹಾಕನ್ರಿ.
ಹಾ ಏನ್ ದೇವ್ರ ಬಲ್ಲ ಬಿಡ, ಹೋಲ್ ಬಿಡು. ಅಂದಂಗೊಂದ ಏನು ಅಂದಿಲ್ಲ ಇದ್ರಾಗ ಸಿಂಗಿಂಗ್ ಮಾಡ್ತಾನಂತ ಹೇಳಿ ನಮ್ಮ ಹುಡುಗರ ಹಾಡಾಕ ಕೇಳ್ತಾರ ನಿಂದ ಯಾವ್ದು?
ಏನ ಹಾ ಬಾಳ್ ಚಂದ ಹಾಡಾಡ್ತೀನ್ರಿ ನಾ.
ಹಾ ಹಾಡ ಹಾಡ್, ಚಾಲೋ ಚಾಲೋ.
ಆ ಹಾಡಾಡ್ಲಿ ಅವ್ರ ಬ್ಯಾಡ, ಅವ್ರ ಯಾರು ಬ್ಯಾಡ ಅನ್ನತ್ತಾರ ಹಾಡ.
ಹಾ ಚಾಲೋ ಚಾಲೋ. ಏ ಹಾಡ್ತಾಳ.
ಏ ಇಲ್ ತಗೋರಿ
ಹಾ
ಆ
ಟೀಚರ್ ಹಾಡ್ರಿ.
ಹಾ ಹಾಡ್ ಹಾಡ್ ಚಾಲು. ಓ ಕೆಂಪು ಗುಳಿಗೆ ಅದ ಸಂಡಾಸ್ದು, ಮತ್ ಹಿಂಗ್ಯಾಕ ಅವಾಜ?
ಯಾಕ್? ಅಯ್ಯೋ ಹಾಡ
ಏ ಇದೆಂತ ಅವಾಜ ಟರ್ ಪರ್ ಅಂತ ಹೇಳಿ. ಹಾ
ಹಾಡ್ ಹಾಡೋಕ್ಕಿಂತ ಮುಂಚೆ ಗಂಟ್ಲ ಸರಳ ಮಾಡ್ಕೊ.
ನನಗ್ ಬ್ಯಾರೆ ಕೇಸ್ತ ಮಾಮ ಅದ, ನಾ ಗುಳಿಗೆ ತಂದು ಕೊಡ್ರಿ. ಆ ಚಾಲು ಮಾಡಿ, ಚಾಲು ಚಾಲು.
ಇದೇನ ನಾರ್ಮಲ್ ಡೆಲಿವರಿ ಅಲ್ಲ, ಸಿಜರಿನ್ ಅಲ್ಲಿ ಇದು. ಇದು ಸೀನಿಗೆ ಬಿದ್ದಿದ್ದು. ಏನ್ ಅಡಮು ಟೀಚರ್ ಕರ್ಕೊಂಡು ಬಂದು.
ನೀನ್ ಹಾಕ್ ಜಗ್ಗ್ಯಾರ.
ಹಾ ಚಾಲು ಚಾಲು.
ಒಬ್ಬಳೆ ಮಗಳ ಅಂತ ಅಪ್ಪ ಚಂದ ಬೆಳಶಾನ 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 ಬೆಳಶಾನ.
ಏ ಹಿಂಗ್ಯಾಕ ನಾಯಿಗತಿ ಒದರತಿ?
ನಾಯಿ ಬೌ ಬೌ ಅಂತ
ಹಾ ಮತ್ತ ಅದಕ್ಕ ಇದಕ್ಕ ಏನು ಪರಕ್ಕಿತ್ತ? ಏ ಸಣ್ಣ ಸಣ್ಣ ಹುಡುಗರ ಅದಾವ, ಎದಿ ಹೊಡ್ಕೊಂಡಾವ ಬಾಯಿ. ಚಂದಂಗೆ ಹಾಡಿದ್ರೆ ಹಿಂಗ ಒದರಾಕ ಹೋಗ್ಬೇಡ. ಏ ನಾ ಬೈ ಚಂದಂಗೆ ಹಾಡಾದ್ರಕ ಬಿಟ್ಟು ಬಿಡು.
ಮತ್ತ ಮಾಡ್ತೀನಿ ತಡಿ, ಎದ್ದು ಹೊಡ್ಕೊಬೇಡ, ಗಟ್ಟಿ ಹಿಡ್ಕೊ.
ಹಾ ಹಾ ಚಾಲು ಚಾಲು, ಚಂದಂಗೆ ಹಾಡ, ಚಂದಂಗೆ ಹಾಡ. ಇನ್ನು ಎಲ್ಲಿ ಜೈಲ್ ಹೋಗ್ಕನ್ನ ಹಾಡ ಬಾಯಿ, ಉಸಿರು ಹಿಡ್ತಾನ ಹಾಡು.
ಏನ ಹಾಡ್ತೀನಿ. ಆ ಉಸಿರು ಇರ್ಬೇಡ, ಶಟದ ಅಲ್ಲ, ಶಟದ ಓಕೆ.
ಏ ನೀ ಹಾಡ ಯಾವ? ಹಾ ಏ ನೀ ಶಟದ ಹಾದಿ ಹಾಡ. ಹಾ ಚಾಲು ಹಾಡ ಬೈ, ಹಾಡ.
ಹಾ
ಹಾ ಹಾಡ.
ಒಬ್ಬಳೆ ಮಗಳ ಅಂತ ಅಪ್ಪ ಚಂದ ಬೆಳಶಾನ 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 ಬೆಳಶಾನ.
ಏ ಏನಿದು?
ಹಾಡ.
ಏ ನಮ್ಮಪ್ಪ ನಮ್ಗೇನು ಹೇಳ್ ತಿನ್ಸಾನು?
ಏ ಅಯ್ಯ ಹಾಡ ಹಂಗೈತ್ರಿ ಅದ.
ಏ ಅಂತ
ಒಬ್ಳೆ ಮಗಳ ಅಂತ ಅಪ್ಪ ಮುತ್ತು ಅಣ್ಣ ಮೇಲಾರ ಎಲ್ಲಾರು ಕೇಳ್ರಿ.
ಹಾ ಸಾಕು ಬಿಡ. ಎಲ್ಲಿದಾರ ಇಬ್ರು ಅವ್ರ?
ಅಲ್ಲದರಿ ಹಾಡ ಹಂಗೈತಿಲ್ಲ ಅಣ್ಣ ಅದ. ಒಬ್ಳೆ ಮಗಳ ಅಂತ ಅಪ್ಪ ಚಂದ ಬೆಳಶಾನ
ನಿಮ್ಮನ್ನ ಇಬ್ರು ಶೆಡ್ಡಿಗೆ ಹೋಯ್ತಂಗಪ್ಪ. ಏ ಅವ್ರ ಜೋಡನ ಹಾಡಂತ ಹಾಡ್ ನಂಗೆ ಬ್ಯಾಡ.
ಬೆಳಶಾನ ಬೆಳಶಾನ.
ಏ ಸಿಗ ಹಾಡ ಅಂದ್ರ ಏನ ಮಾತಾಡಕರ ಬಿಡು. ಏನ ಹಾ ಡಿಸ್ಕೋ ಶಾಂತಿ ಪಿ ಆಗಿದೆ ನೋಡ್ ನೀ. ಸಂತ ನಟ ಸ್ವಲ್ಪ ಮಾತಾಡ್ರಿ, ಮಾತಾಡ್ತಾನ ತಡಿ. ಮತ್ ಬಾರಿಸೆ ಎಲ್ಲಾರ ಅಲ್ಲ. ಆಕ್ಚುಲಿ ಹಾಡದ್ರ ಹೆಂಗಿರ್ಬೇಕಂದ್ರ ಕೇರಿ ನಗಿ ಬರ್ಬೇಕ್ರ, ಅಳು ಬರ್ಬೇಕು, ಅಂತ ಹಾಡುಗಳಿರ್ಬೇಕು.
ಹಾ ಗೊತ್ತಾತ್ರಿ ನನಗ.
ಏನ್ ಗೊತ್ತಾತ?
ಮೊನ್ನೆ ಚಿಂಟು ನಿಮ್ ಬಗ್ಗೆ ಟ್ಯೂಷನ್ ಕ್ಲಾಸ್ ಒಳಗೆ ಹೇಳಕತ್ತಿದ್ದಾರಿ, ನೀವು ಬಹಳ ಚಂದ ಹಾಡು ಹಾಡ್ತೀರಂತ.
ಏನತ? ಏ ನಾ ಏನ್ ಸಿಂಗ್ ಏ ನಾ ಏನ್ ಸಿಂಗಾರ ಪಂಗಾರ?
ಏ ಒಂದ್ ಎರಡ್ ಮೂರ್ ಲೈನ್ ಹಾಡಾಡ್ರಿ ಪ್ಲೀಸ್. ಏ ಹಾಡಾಡ್ರಿ ಪ್ಲೀಸ್.
ಇಲ್ಲ ಹಂಗೆ
ಏ ಹಾಡಾಡ್ರಿ ಪ್ಲೀಸ್.
ಇಲ್ಲ. ಆಕ್ಚುಲಿ
ಏ ಹಾಡಾಡ್ರಿ ಪ್ಲೀಸ್.
ಒಳ್ಳೆ ಅವಸರ ಹುಟ್ಟ್ಯಾಳ ಈಕಿ. ಹಾ ಒಳ್ಳೆ ಅವಸರ ಹುಟ್ಟ್ಯಾಳಪ್ಪ ಈಕಿ. ಹಂಗಲ್ ಬೈ, ಆಕ್ಚುಲಿ ಹೇಳ್ಬೇಕಂದ್ರ ನಾ ಸಾಹಿತ್ಯ ಬರ್ದನ ಮೊಮ್ಮಗೋಡ ಇಂಗ್ಲೀಷ್ ಹಾಡೈತಿ, ಅದ್ ನಿಮ್ಗೆ ತಿಳಿಯಂಗಿಲ್ಲ ಸುಮ್ಮ.
ಅಯ್ಯೋ ನಮ್ಮ ಜನ ಬಾಳ ಶಾಣೆ ಇದ್ದಾರ, ಅವ್ರ ಅರ್ಥ ಮಾಡ್ಕೊತಾರ. ನೀವ್ ಹಾಡಾಡ್ರಿ.
ಆಮೇಲೆ ಆಮೇಲೆ ಯಾರಿಗೆ ತಿಳಿಲಿಕ್ಕೆ ಬ್ಯಾಕ್ ಹೋಗ್ಬ್ಯಾಡ್ರೆ.
ಹಾಡ್ ಜಲ್ದಿ. ಹಾ ಇಲ್ಲ ಇಲ್ಲ.
ಇಂಗ್ಲೀಷ್ ಹಾಡೈತಿ ಅದು.
ಹಾ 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 ಹಾ
ಹಾಡ್ಲೆ ಏನ್ ಬಾಳ ಡೀಪ್ ಅರ್ಥದ ಅದಕ್ಕ.
ಹಾ ಹಾ
ಹಾಡ್ಲೆ ಈಕಿ ಕೈ ಮುರಿದ ಎಲ್ಲಿ ಇಡ್ತಾನ ಇನ್ನಿ ಹಾಡ್ತಾನ. ನಿಲ್ಲ ಬಾಯಿ ನಿಲ್ಲು. ಆ ಏಕೋ ಹಾಕ್ ಮಾಮ ಈಗ. ಹಾಡ್ಲೆ ಮಾಮ ಅವ್ರ.
ಎಸ್.
ಏನ್ ಏನಾರ ತಿಳಿ ತುಂಬ ಮಗರ ಹಾಡ. ನಾ ಮೊದ್ಲ ಹೇಳಿ ತಿಳಿಯಂಗಿಲ್ಲ ಅಂತ ಹೇಳಿ.
ಹಾ
ಇಂಗ್ಲೀಷ್ ಹಾಡ್ ಐತದ.
ಅದ ಲಾಸ್ಟಿಕ ಯವ್ವಾ ಅಂದ್ರಲ್ಲ ಅದೇನ್ರಿ?
ಹಾ ಹಾ ಅದ ಇಡೀ ನನ್ನ ಜೀವನ ತ್ರಾಸ ಅಲ್ಲೇ ಐತಿ.
ಏನ್ ತ್ರಾಸ್ರಿ?
ಹಾ ಹಾ ಅಲ್ಲೇ ಬಾ ತ್ರಾಸ ಇರ್ತಾವ ಗಂಡ ಮಕ್ಳು, ನಿನಗೆ ಗೊತ್ತಾಗಲ್ಲ. ಹೋಲ್ ಬಿಡು, ನಾ ಏನೋ ಒಂದು ಕೇಳ್ಬೇಕು ನಿನಗ.
ಹಾ ಕೇಳಿ, ಹಾ ಕೇಳಿ.
ಕೇಳೆ? ನಮ್ ಚಿಂಟು ನೋಡ್ರಿ ಏನ್ ಅನ್ಸುತ್ತೆ ನಿನಗ?
ಹಾ ಚಿಂಟು ಬಾಳ್ ಒಳ್ಳೆ ಹುಡುಗ, ಬಾಳ್ ಕ್ಯೂಟ್ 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 ಕ್ಯೂಟ್.
ಇಬ್ರು ಹೋರಿ ಅತ್ತ ಎಲ್ಲಾರು ಇಬ್ರು ಹೋರಿ. ಏ ನೀ ಎಟ್ ಬರಿಗೆಟ್ಯೋ ಬಾವಾ, ಆಕಿ ಹ್ಯಾಕ್ ಗಲ ತಿಕ್ಕತ್ತಾಳ, ನಿಂಗಪ್ಪ ನಿಂತಿಲ್ಲ ಅಪ್ಪದನಿ ಇಲ್ಲಿ. ಹಾ ಹಾ ಮಜಾ ಬರತೈತ ಅವಂಗ ಬರಿಗೆಟ್ ಹಿಡ್ಸಿ ಮಗಣ. ಹೋಲ್ ಬಿಡು, ನಾ ಏನ್ ಕೇಳಾತಂದ್ರ ನಿನಗೆ ಫೀಲಿಂಗ್ಸ್ಲೆ ಹೇಳ್ಬೇಕನ್ನ ಅರ್ಥ ಆಕೈತಿ. ಹೇಳ್ತೀನಿ ತಡಿ, ಫೀಲಿಂಗ್ಸ್ಲೆ
ಅಯ್ಯೋ ಯಾಕೆ ಅಳಕತ್ತೀರಿ?
ಬರಾತೈತಿ ತಡಿ,
ಅಲ್ಲ ಯಾಕೆ ಅಳಕತ್ತೀರಿ?
ಬತ್ತ ತಡಿ,
ಎಲ್ಲಿಂದ ಬಂದ್ರಿ?
ಚಡ್ಯಾಗಿಂದ ಬತ್ ಏನ ಬೈ ನೆಲ್ಲ ಅಟ್ಟ ಫೀಲಿಂಗ್ಸ್ ಬರ್ಬೇಕೋ ಬ್ಯಾಡೋ? ಅವೆಲ್ಲದ ಮಗಾರಿ
ಅಯ್ಯೋ ಯಾಕ್ರಿ ಅವ್ರ ಮಮ್ಮಿಗೆ ಏನಾಗಿತ್ರಿ?
ಅವ್ರ ಮಮ್ಮಿಗೆ ರೀಲ್ಸ್ ಮಾಡು ತಿಂಡಿ.
ಹಾ
ಮೂರ್ ಮಜಲ್ ಮ್ಯಾಲ ಹೈತಿ ಮೊಬೈಲ್ ತಗೊಂಡು ಹಾಳು ರೀಲ್ಸ್ ಮಾಡು ತಿಂಡಿ.
ಹಾ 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 ಹಾ
ಹಿಂಗ್ ನಿತ್ತ ಬದಾಮ್ ಬದಾಮ್ ಕಚ್ಚ ಬದಾಮ್, ಏನು ಬದಾಮ್ ಬದಾಮ್ ಅನ್ಕೋತ ಹೋಗಿ ಮೂರು ಮಜಲ್ ಮ್ಯಾಗಿಂತ್ರ ಡಬ್ ಬಿದ್ದಳು.
ಹಾ.
ಬದಾಮು ಅತ್ತ ಅಕ್ಕಿ ಅತ್ತ.
ಓ ಸೋ ಸ್ಯಾಡ್.
ಅಯ್ಯೋ
ನೀ ಅಳಬೇಡ ಚಿಂಟು, ನಾ ಅದೇ ನಿನ್ ಜೋಡಿ.
ಏ ಅವ್ ಸಿಕ್ಕಾಪಟ್ಟಿ ಮಮ್ಮಿಗಳು ನನಗೆ ಹೇಳ್ತೀನಿ, ನನಗೂ ಹಿಂಗ ಹಿಂಗ್ ಮಾಡ.
What nonsense.
ಏ what nonsense my friend Johnny Sins. ನನ್ ಜೋಡಿ ಇಂಗ್ಲೀಷ್ ಮಾತಾಡ್ತಾಳೆ ಈಕಿ. ಹೋಲ್ ಬಿಡು, ಏನ್ ವಿಚಾರ ಏನೈತಿ ಕೇಳತ್ತನ ನಾ. ಇಲ್ಲೇ ನೀ ಇಲ್ಲಿ ಟ್ಯೂಷನ್, ನಾ ಟೇಲರ ಟುನುಕ್ ಟುನುಕ್ ಯಾಕ?
ಸಾರಿ ರೀ, ಸಾರಿ. ನಾ ನಿಮ್ಮಂತ ಬಡಕಿದ ಹುಡುಗಂಗ್ ನಾ ಯಾವತ್ತೂ ಮದ್ವೆ ಆಗಂಗಿಲ್ರಿ. ನಾ ಏನಿದ್ರು ಜಿಮ್ ಬಾಡಿ ಬಿಲ್ಡರ್ಗ್ ಮದ್ವೆ ಆಗ್ತೀನ್ರಿ. ಹಾ ಬಡಕ.
ಏ ಬಡಕ್ ಅನ್ನತ್ತಾಳ ಮೊಮ್ಮಗೊರ್ರಿ ಆಕಿ. ಆ ಲಾಸ್ಟ್ ಟೈಮ್ ಒಂದು ಬಡಕಿದ್ದರ ಬಗ್ಗೆ ಡೈಲಾಗ್ ಹೇಳಿ ಗೊತ್ತೈತೇನೆ ಯಾರಿಗಾರ? ಆ ಹೇಳಿ ಅದ್ನ. ಬಡಕದಂತೆ ನಡಕ್ ಬರ್ಬೇಡ, ಹಡಕ್ ಸುಳಿ ಮಗನ ಬುಡಕ್ ಕೈ ಹಾಕಿ ಎಡಕ್ ಹೋಗ್ತಾನೆ ನಿನ್ನ.
ಈ ಡೈಲಾಗ್ ನೀವ್ ಯಾರಿಗ್ ಹೇಳಿದ್ರಿ?
ನನಗ್ ಬಡಕ್ ಯಾರಂದ್ರು?
ನಾನಾ.
ನಿನಗ ಇನ್ ಹಂಗಾರ. ಏ ಬಡಕಿದ್ದರ ಬಗ್ಗೆ ಅಟ್ ಕೇವಲ ಮಾತಾಡಬೇಡ.
ಯಾಕ್ರಿ?
ಆ ವೈರ್ಗಳು ಇಟ್ಟಿಟ್ಟು ಅದಾವ, ಮುಟ್ಟೋಗ್ ನೋಡಿ ಎಲ್ಲೆಲ್ಲಿ ಹುಗಿ ಬರ್ತಾವ.
ಬ್ಯಾಡ್ರಿ.
ಏ ಮುಟ್ಟೋಗ್ ಹೋಗ ನೋಡು, ವಿಚಾರ ಮಾಡಿ.
ಹೇ ಬ್ಯಾಡ್,
ನಾನು ಇಲ್ಲೇ ನೀನು ಇಲ್ಲೇ.
ಸಾರಿ.
ಯಾಕ
ನಾ ನಿಮ್ಮಂತ ಟೈಲರಿಂಗ್ ನಾ ಮದ್ವೆ ಆಗಂಗಿಲ್ರಿ.
ಮತ್ ಯಾರಿಗೆ ಆಗ್ತಿ?
ನಾ ಏನಿದ್ರು ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನಿಗ್ ಮದ್ವೆ ಆಗ್ತೀನಿ.
ಓ ರೊಕ್ಕಕ್ಕೆ ಸಾಯ್ತಾಳ ಐಕೆ.
ಹಾ
ನಾವೊಂದ್ ಎರಡ್ ಮೂರು ಬಂಡಲ್ ಬಂಡಲ್ ಹೋಗಿದ್ನಿಗಪ್ಪ.
ಹಾ ಓಕೆ.
ನಿನಗ ಅಂಬಾನಿ ಗೊತ್ತೇನ? ಅಂಬಾನಿ
ಅಂಬಾ
ಹಾ, ಕೈ ತೆಳಗ್ ಮಾಡ. ಅವ್ರ ಅವ್ರ ಮನಿ ವಾಚ್ಮನ್ ನೋಡಂಗಿಲ್ಲ ನಿನಗ. ನಾ ಕೇಳಾತನ ಅಂಬಾನಿ ಗೊತ್ತಿಲ್ಲ, ನಾವು ಅವ್ರಿಗೆ ಇಬ್ರು ಅಂತಂಬ್ರ ಹೇಳಾತನ. ಹಾ, ನಮ್ಮನ್ನು ದೊಡ್ಡ ದೊಡ್ಡ ಬಿಸ್ನೆಸ್ ಅದಾವ. ಏನ್ ಹಿ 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 ಹಿ.
ಅಂಬಾನಿ ತರ ನೀವು ಇಬ್ರು ಅಣ್ಣತಮ್ರ.
ಹಾ, ನಮ್ಮನ್ನು ದೊಡ್ಡ ದೊಡ್ಡ ಬಿಸ್ನೆಸ್ ಅದಾವ.
ನಾ ಏನೋ ಅಂಬಾನಿ ತರ ದೊಡ್ಡ ದೊಡ್ಡ ಬಿಸ್ನೆಸ್ ಐತೆ ಅಂತ ಹೇಳಿದ್ನ.
ಅವ ಬಿಸ್ನೆಸ್ ಅದಾವ ನಮ್ಮೂನು.
ಓ, ಏನ್ ಬಿಸ್ನೆಸ್ ಐತ್ರಿ?
ಅವು ಸಣ್ಣ ಹುಡುಗರು ಹೆತ್ಕೊಂಡ್ರ ಹಾಕ್ತಾರಲ್ಲ ಚಡ್ಯಾಗ ಬಿಳಿದ್ ಏನದ?
ಆ ಡೈಪರ್.
ಎಸ್, ಡೈಪರ್ ಬಿಸ್ನೆಸ್ ಐತಿ ನಮ್ದ.
ಹಾ,
ಅದು ಯಾವ ಲೆವೆಲ್ಕ್ ದೊಡ್ಡ ಬಿಸ್ನೆಸ್ ಐತಿ ಅಂದ್ರ, ಮೈನಿ ಮಾಲ್ ಆರ್ಡರ್ ಹಾಕಿನ್ಯಾ, ಮೂರ್ ಹಡಗ ತುಂಬ ಸಮುದ್ರದಾಗ ಮಾಲ್ ಬರಾತಿತ್ತ.
ಎಷ್ಟ್ ದೊಡ್ಡದೈತಿ? ಹಾ ಹಾ,
ಮೂರು ಹಡಗ್ ಪಲ್ಟಿ ಅದು ಸಮುದ್ರ ನೀರ ಖಾಲಿ.
ಅದ್ ಹೆಂಗ್ರಿ?
ಅಟ್ಟ ಪವರ್ ಐತಿ ಡೈಪರ್ದಾಗ.
ವಾ, ಅಷ್ಟೊಂದ್ ಪವರ್ ಡೈಪರ್ದಾಗ.
ಹಾ,
ಇವತ್ತಿ ಊರಿಗೆ ನೀವು ಅದ ಡೈಪರ್ ಹಾಕೊಂಡ್ ಬಂದಿರ್ಬೇಕು ಅದಲ್ಲ?
ಚಿ ಚಿ ಚಿ. ಯಾಕ ನಾ ಹೇತ್ಕೋತೇನೇನ?
ಆಹಾ, ಮಳಿ ಮಳಿ ನೀರು ಮಳಿ ಮಳಿ ಮಳಿ
ಏ ಮಾತಾಡ್ತಾಳೋ ಬಾಯಿ, ಏ ಮಾತಾಡ್ತಿ ನೋಡ. ಹಾ,
ಏಯ್
ಈ ಚಕ್ಕು.
ಹಿಂದ ಬಾ. ಸೊಳ ಮಕ್ಕಳ ಒಯ್ದೊಂದ್ ತಂದೆ ಮಗ ಆಟ ಹಚ್ಚಿರಿ. ಆ ಹಾ ನಾನು ಅನ್ನ ಹೇಳತ್ತೀನಿ ಕಾಕ, ಅಂಗಡಿ ಬಾಕಿ ಮಾಡ್ರ. ಹಾ ಲುಚ್ಚಾತ ನೀವು ಬಚ್ಚ ಅಂಗಡಿ ಬಾಕಿ ಕೊಡಕ್ಕೆ ಎಲ್ಲಿ ಹೋಗಿದ್ದೆ ಇಟ್ಟೋತನ ನೀ. ಏಯ್ ನಿನ್ನ ಅವನು ಚಾಕ್ಲೇಟ್ ತಿಂತಿಂದ ನಿಮ್ ಇಬ್ಬರನ್ನ ಚಡ್ಡಿ ತಗೊಂಡು ಚಡ್ಡಿ ಕಳೆದ ತೌಡು ತೆಗಿತೀನಿ ಮತ್ತ. ಆ ತಂಗಿ ಬಾಳ ಸುಮಾರದಾರ ಇಬ್ರು, ಹುಷಾರಿರ್ನಿ. ಸರಳ ನಾಳೆಗೆ ಅಂಗಡಿ ಬಾಕಿ ಕ್ಲಿಯರ್ ಮಾಡಿದ್ರಿ ಬದುಕ್ತೀರಿ, ಇಲ್ಲ ಅಂದ್ರ ಮತ್ತ ಟಾಟಾ ಕಾರ್ನ್ಯಾಗ ನೋಡ್ ಮತ್ತ ಬ್ಯಾರೇನ ಆಕೈತಿ ನಿಮ್ದು.
ಎಷ್ಟು ದೊಡ್ಡ ದೊಡ್ಡ ಸುಳ್ಳು ಹೇಳಿ ಪುಟ್ಟಾಗ ಹಾಕಕತ್ತಿದ್ಯಲ್ಲ ಲಪಂಗ. ಇನ್ನೊಂದ್ ಐದ್ ನಿಮಿಷ ಬಿಟ್ಟಿದ್ರ ನಾ ಮದ್ವೆ ಹಾಕಿದ್ಯಲ್ಲ ಲಪಂಗ. ನೀನು ನಿನ್ ಮಗ ಇಬ್ಬರು ಸತ್ಯಾನಾಶ ಹೋಗ್ರಿ. You bloody full ಉಪ್ಪಿಟ್ಟು ಸಗಣಿ.
ಸಟ್ ಪಟ್ ಡುಡುಮ್ ನಡೆ. ಅಲ್ಲ, ಎಲ್ಲ ಬರಬರಿ ಆಗೈತಿ, ಬುಟ್ಟಿ ಬೀಳುದತಿ ಪಟ್ಟಿ ಅಂಗಡಿ ಅವ್ನ ತಿಂಡಿ ಅಟ್ ನೋಡು. ಹಾ, ಈಗ ನನ್ನಂತ ಅವಂಗ ಉದ್ರಿ ಕೊಟ್ಟಾನಂದ್ರ ನಾ ಇವಂಗ ಎಷ್ಟು ಸಲ ಶೆಡ್ಡಿಗೆ ಉದ್ರಿಬೇಕು?
ಅಯ್ಯೋ.
ಹಾ, ಅಯ್ಯೋ ಅಂದ್ ನೋಡ ಇಲ್ಲೇ. ಹಾ, ಹೋಲ್ ಬಿಡ್ರಿ, ನೀ ಊಟ ಮಾಡ್ಕೊಂಡ್ ಹೋಕ್ಯಪ್ಪ. ಏ ಹಿಂಗ್ ಚುನ್ಮರಿ ಚಾ ತಂದು ಕೊಡ್ರಿ ಹೋಗಾಕೋ ಕಿಸ್ಬಾಯ್ನ್ಯ.